ಹಾಯ್ ಹಲೋ ಗುರುಗಳೇ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನಿಮ್ಮ ಆಶೀರ್ವಾದ ಇರುವವರೆಗೂ ನಾನು ಎಲ್ಲೇ ಇದ್ರು ಚೆನ್ನಾಗಿದ್ದೇ ಇರ್ತೀನಿ. ನಾನು ಎಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾನು ಇವತ್ತು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಲ್ಲಿರುವ ಒಂದು ಕೊಬ್ಬರಿ ಎಣ್ಣೆ ಫ್ಯಾಕ್ಟ್ರಿಗೆ ಬಂದಿದ್ದೀನಿ. ಗುರುಗಳೇ, ನಾನ್ ಬಂದಿರೋದೀಗ ತ್ರಿನೇತ್ರ ತೈಲ ಮಂದಿರಕ್ಕೆ. ಇಲ್ಲಿ ಯಾವ ರೀತಿ ಎಣ್ಣೆಗಳೆಲ್ಲ ಸಿಗ್ತವೆ, ಇಲ್ಲಿ ಓನರ್ ಜೊತೆ ಮಾತಾಡೋಣ, ಅವ್ರು ಹೇಗೆ ಈ ಆಯಿಲ್ ಅನ್ನ ಪ್ರೊಡಕ್ಷನ್ ಮಾಡ್ತಾರೆ, ಮತ್ತೆ ಒಂದ್ ದಿನಕ್ಕೆ ಎಷ್ಟು ಪ್ರೊಡಕ್ಷನ್ ಮಾಡ್ತಾರೆ, ಎಷ್ಟು ಅರ್ನ್ ಮಾಡ್ತಾರೆ ಒಂದ್ ದಿನಕ್ಕೆ ಅನ್ನೋದನ್ನ ಆ ಓನರ್ ಹತ್ರ ಮಾತಾಡಿ ತಿಳ್ಕೊಳ್ಳೋಣ. ಗುರುಗಳೇ, ನಮ್ಮೊಟ್ಟಿಗೆ ಈಗ ತ್ರಿನೇತ್ರ ತೈಲ ಮಂದಿರದ ಓನರ್ ಹರ್ಷರ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರಿಗೆ welcome.
ನಮಸ್ಕಾರ ಸರ್.
Star Dinu channel ಗೆ welcome sir ನಿಮ್ಗೆ.
ನಮಸ್ಕಾರ.
ಈಗ ನಿಮ್ಮಲ್ಲಿ ಯಾವ ರೀತಿ ಆಯಿಲ್ಗಳು ತಯಾರಾಗ್ತವೆ, ಯಾವೆಲ್ಲ ಆಯಿಲ್ಗಳು ನಿಮ್ಮಲ್ಲಿ ಅವೈಲೇಬಲ್ ಇದೆ, ಅದ್ರ ಪ್ರೈಸ್ ಏನು, ನೀವು ಎಷ್ಟು ವರ್ಷದಿಂದ ಈ ಒಂದು ಆಯಿಲ್ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತೀರೋ ಅದನ್ನ ನಮ್ಮ ಒಂದು ಎಲ್ಲಾ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ಸ್ವಾಗತ ಸರ್, ಮೊದಲನೇದಾಗಿ ತಮಗೆ ಮತ್ತು ತಮ್ಮ ವೀಕ್ಷಕರಿಗೆ ಕಲ್ಪತರು ನಾಡು ತಿಪಟೂರಿಗೆ ಸ್ವಾಗತವನ್ನು ಕೋರ್ತೇನೆ. ಮೊದಲನೇದಾಗಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥದ್ದೇನು ಅಂದ್ರೆ, ಆ ಜನಸಾಮಾನ್ಯರಿಗೆ ಆಯಿಲ್ ಬಗ್ಗೆ ತುಂಬಾ ಕನ್ಫ್ಯೂಸ್ ಇದೆ. ಕಳೆದ ಇಪ್ಪತ್ತು ವರ್ಷದಿಂದ ನಾನು ಈ ಫೀಲ್ಡ್ ನಲ್ಲಿ ಇದ್ದೇನೆ, ಎಣ್ಣೆ ತಯಾರಿಕೆಯಲ್ಲಿ ಇದ್ದೇನೆ. ಎಣ್ಣೆಲಿ ಇರೋದು ಎರಡೇ ರೀತಿ, ಒಂದು ರಿಫೈನ್ಡ್, ಇನ್ನೊಂದು ನಾನ್ ರಿಫೈನ್ಡ್. ಸುಮ್ಮನೆ ಕಲ್ಪನೆ cold press, wooden press, refined ಎಲ್ಲ ಹೋಗ್ತಾರೆ. ಬಹಳ ಸ್ಪಷ್ಟವಾಗಿ ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಟ್ಟಿರೋದು ಎರಡೇ ತರದ ಎಣ್ಣೆ, ಒಂದು ರಿಫೈನ್ಡ್, ಇನ್ನೊಂದು ನಾನ್ ರಿಫೈನ್ಡ್. ಸ್ಪೆಷಲಿ ನೀವು ನಿಂತಿರೋ ಈ ಜಾಗ ಏನಿದೆ, ಇದು ಕಲ್ಪತರು ನಾಡು ತಿಪಟೂರಿನಲ್ಲಿ ಕೊಬ್ಬರಿ ಎಣ್ಣೆ ಬಗ್ಗೆ ಎರಡು ರೀತಿ ನಾನು ಹೇಳ್ಬಲ್ಲೆ ನನ್ನ ಅನುಭವದ ಪ್ರಕಾರ. ನಾನು ಕೊಡೋದು ಕೊಬ್ಬರಿ ಎಣ್ಣೆ. ನಿಮ್ಗೆ ಕರಾವಳಿ, ಕೇರಳ, ತಮಿಳುನಾಡು ಸಿಗುವಂತ ತೆಂಗಿನಕಾಯಿ ಎಣ್ಣೆ. ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಅಥವಾ ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ತೆಂಗಿನ ಮರದ ಇರ್ತಕ್ಕಂಥ ಕಾಯಿಯನ್ನ ಒಡೆದು ಒಣಗಿಸಿ ಸಲ್ಫರ್ ಅಲ್ಲೇ, sulphur means chemical, so poison, ಅದನ್ನ ಹಾಕ್ಬಿಟ್ಟು ಎಣ್ಣೆ ತೆಗೆಯುವಂಥದ್ದು ಕೋಕೋನಟ್ ಆಯಿಲ್. ಅದು ತಿಪ್ಟೂರ್ದೇನು ಅಂತಂದ್ರೆ, ಅದೇ ತೆಂಗಿನ ಮರದ ಬಿದ್ದಂತ ಕಾಯನ್ನ ಹಟ್ಟದ ಮೇಲೆ ನೆರಳಲ್ಲಿ ಹನ್ನೊಂದು ತಿಂಗಳು ಹನ್ನೆರಡು ತಿಂಗಳು ಒಣಗಿಸ್ಬಿಟ್ಟು ನ್ಯಾಚುರಲ್ ಆಗಿ ಡ್ರೈ ಮಾಡಿ ಅದನ್ನ ಒಡೆದು ಕೊಡುವಂಥದ್ದು. ತಿಪ್ಟೂರಲ್ಲಿ ಮಾತ್ರ ಕಾಣಿಸ್ತಕ್ಕಂಥ, ತಿಪ್ಟೂರಲ್ಲೇ ಸಿಗ್ತಕ್ಕಂಥ ಕೊಬ್ಬರಿನ ತೆಗಿತಕ್ಕಂಥ ಕೊಬ್ಬರಿ ಎಣ್ಣೆಯನ್ನ ನಾನು ತಯಾರಿ ಮಾಡಿ ಕೊಡ್ತೇನೆ. ಇದು ನೋಡಿ, ಇದು ತಿಪ್ಟೂರ್ನ ಕೊಬ್ಬರಿ ಎಣ್ಣೆ. ಇದು ಹನ್ನೊಂದು ತಿಂಗಳು ನೆರಳಲ್ಲಿ ಒಣಗಿರುವಂತ ಕೊಬ್ಬರಿ. ಇದನ್ನ ಕಟ್ ಮಾಡಿ ಇದು point five F F ನಾವು ಕೊಡ್ತೀವಿ. ಇದು ಸಲ್ಫರ್ ಇಲ್ಲ, ಝೀರೋ ಸಲ್ಫರ್, ಝೀರೋ ಕೆಮಿಕಲ್. ನಮ್ಮ ಫ್ಯಾಕ್ಟ್ರಿಲಿ ಝೀರೋ ಅಡಲ್ಟ್ರೇಷನ್. ಈ ತರದ ಕೊಬ್ಬರಿ ಎಣ್ಣೆಯನ್ನು ನಾನು ಕೊಡ್ತೇನೆ.
ಇದು ಉತ್ಕೃಷ್ಟವಾಗಿರುವಂಥದ್ದು. ಒಂದು ತಿಂಗಳು ಮಗುಗೆ ಹಾಕಿ ತುಪ್ಪ ತರ ಕುಡೀರಿ, ಆಯಿಲ್ ಪುಲ್ಲಿಂಗ್ ಮಾಡಿ, ತಲೆಗಚ್ಚಿ, ಬೋಂಡ ಚಕ್ಲಿ ಕೋಡ್ಬಳೆ ಮಾಡಿಕೊಂಡು ತಿನ್ನಿ. ಪರಿಶುದ್ಧವಾಗಿ ಗ್ಯಾರಂಟಿ ನಾನು ಕೊಡ್ತೇನೆ, ಚಾಲೆಂಜ್ ಮಾಡಿ ಕೊಡ್ತೇನೆ. ಇದು ಕೊಬ್ಬರಿ ಎಣ್ಣೆ ತಿಪ್ಪೂರ್ನ ನನ್ನ ಸ್ಪೆಷಲ್, ಇದು ನಾನು ಕೊಡಬಲ್ಲೆ. ಇದ್ರ ಜೊತೆಗೆ ನೋಡಿ, ಇದು ನಾಲ್ಕು ಗಾನ ಇದೆ, ಇದು ಮರದಿದೆ, ಮೂರು ಸ್ಟೀಲ್ ಇದೆ. ಇದ್ರಲ್ಲಿ ನೀವೇನೇ ಹಾಕಿ, ಇದ್ರ ಇದ್ರ ಸ್ವಭಾವ ಏನಂದ್ರೆ ನೀವೇನ್ ಹಾಕ್ತೀರೋ ಅದನ್ನ ಎಣ್ಣೆ ತೆಗೆದುಕೊಡುವಂಥದ್ದು. ಇದು ನೋಡಿ, ಇದು ಹುಚ್ಚೆಳ್ಳು. ಮುಂಚೆ ಸಾವಿರಾರು ಚೀಲ ಹಳದಂತ ತಿಪ್ಪೂರಿನಲ್ಲಿ ಇವತ್ತು ಹುಚ್ಚೆಳ್ಳು ನಮ್ಗೆ ಕಣ್ಣಿಗೆ ರೈತರು ಬೆಳೆಯೋದೇ ಕಡಿಮೆ ಆಗೋಗಿದೆ. ಆ, ರಕ್ತ ರಕ್ತ ಪುಷ್ಟಿಗೆ ಮತ್ತು ಮೂಳೆಗೆ ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥ ಹುಚ್ಚೆಳ್ಳು, ಪ್ಯೂರ್ ಹುಚ್ಚೆಳ್ಳಿದೆ. ಕಡಲೆ ಬೀಜವನ್ನು ನಾವು ಆಯ್ದು ಮಾಡಿಕೊಂಡು ನಾಲ್ಕು ಐದು ಎಫ್ ಎಫ್ ಐ ಇರುವಂತ, ಸಾರಿ ನಾಲ್ಕೈದು moisture below one F F I ಇರುವಂತ ಮಟೀರಿಯಲ್ ನಾವು ಯೂಸ್ ಮಾಡ್ತೇವೆ. ನಂತರ ಸುಮಾರು ಒಂಬತ್ತು ತರ ಎಣ್ಣೆ ಸಿಗುತ್ತೆ. ಇದು ಗ್ರೌಂಡ್ ನಟ್ ಆಯಿಲ್, ಶೇಂಗಾ ಎಣ್ಣೆ.
ಹ್ಮ್ ಶೇಂಗಾ ಎಣ್ಣೆ ಅಂದ್ರೆ ಇದೆಯಲ್ಲ ಸರ್, ಇದರಿಂದ ತೆಗೆದಿರೋಂಥದ್ದು.
ಗಾಣದಲ್ಲಿ ತೆಗೆದಿರೋದು. ಹೌದು, ಶೇಂಗಾ ಎಣ್ಣೆ. ಹೌದು. ಇದು ಎಳ್ಳೆಣ್ಣೆ, ಪ್ಯೂರ್ ಎಳ್ಳೆಣ್ಣೆ. ನಾವು ಶನಿ ಶನಿ ಮಹಾತ್ಮನಿಗೆ ಶನಿಗೆ ಉಪಯೋಗಿಸುವಂತದ್ದು ಪ್ಯೂರ್ ಎಳ್ಳೆಣ್ಣೆ ಇದೆ.
ಹೌದು.
ಇದು ಉತ್ತರ ಕನ್ನಡದ ಔಡ್ಲೆಣ್ಣೆ ಅಂತಾರೆ, ಹರಳೆಣ್ಣೆ ಅಂತಾರೆ, ಕ್ಯಾಸ್ಟರ್ ಆಯಿಲ್ ಅಂತಾರೆ. ಗಾಣದಿಂದ ತೆಗೆದು ಬೇಯಿಸಿರುವಂತದ್ದು ಹರಳೆಣ್ಣೆ ಇದು. ಇದು ಉತ್ತರ ಕನ್ನಡದಲ್ಲಿ ಬಹಳ ಫೇಮಸ್ ಆಗಿರುವಂತ ಕುಸುಬಿ ಎಣ್ಣೆ, ಕರಡಿ ತೈಲ್ ಅಂತಾರೆ, ಸಾಫಲ್ ಫ್ಲವರ್ ಅಂತ ಇಂಗ್ಲಿಷ್ ಅಲ್ಲಿ ಅಂತಾರೆ. ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥ ಸೀಡ್ಸ್ ಅನ್ನ ಆ, ಸಿಪ್ಪೆ ತೆಗೆದು ಕಾಳಲ್ಲಿ ತೆಗೆದಿರುವಂತ ಎಣ್ಣೆ ಕುಸುಬಿ ಎಣ್ಣೆ. ಇದು ಹೇಳೋದೇ ಬೇಡ, ನೀವು ಕಲರ್ ನೋಡಿದ್ರೆ ಗೊತ್ತಾಗೋಗುತ್ತೆ.
ಮತ್ತೆ ಕೊಬ್ಬರಿ ಎಣ್ಣೆ.
ಇದು ನೀರಲ್ಲ, ಕೊಬ್ಬರಿ ಎಣ್ಣೆ.
ಹೌದು.
ಕಿತ್ತೂರಿನ ಒಣ ಕೊಬ್ಬರಿ ಎಣ್ಣೆ, ಕೋಕೋನಟ್ ಆಯಿಲ್ ಅಲ್ಲ, ಕೋಪ್ರಾ ಆಯಿಲ್.
ಹ್ಮ್ ಹೌದು.
ಇದು ಇನ್ನೊಂದು ನಮ್ಮ ಹೊಸದಾಗಿ ಲಾಂಚ್ ಮಾಡಿದೀವಿ, ಆರ್ ಕೆ ಪದ್ಮಾಕ್ಷಿ ಪೂಜಾ ಅಂತ. ಇದು pure rice bran oil for ದೀಪಕ್ಕೋಸ್ಕರ ಕೊಡ್ತೇವೆ. ಇದೊಂದು ನಾಲ್ಕು ಗಂಟೆ ದೀಪ ಉರಿಯುತ್ತೆ. ಇದನ್ನ ನೀವು ಫುಡ್ಗೂ ಕನ್ಸ್ಯೂಮ್ ಮಾಡ್ಬೋದು, ದೀಪನೂ ಹಚ್ಬೋದು. ಇದನ್ನ ಫುಡ್ಗೂ ಯೂಸ್ ಮಾಡಿ, hundred percent pure rice bran oil ಇದು.
ಫುಡ್ಗೂ ಯೂಸ್ ಮಾಡ್ಬೋದು ಇದನ್ನ. ನಾವೆಲ್ಲ ಅನ್ಕೊಂಡ್ಬಿಟ್ಟಿದ್ದೀವಿ ಮನೇಲಿರೋ ದೀಪದ ಎಣ್ಣೆ ಎಲ್ಲ ಫುಡ್ಗೆ ಹಾಕ್ಬಾರ್ದು, ಬಹಳ ಏನೋ ವೇಸ್ಟ್ ಎಣ್ಣೆಗಳು ಅಂತೇಳಿ.
ನಾನ್ ಚಾಲೆಂಜ್ ಮಾಡ್ಕೊಡ್ತೀನಿ. ಹೌದು, ಈಗ ಮಾರ್ಕೆಟ್ ಅಲ್ಲಿ ಎಪ್ಪತ್ತೈದು ಎಂಬತ್ತು ರೂಪಾಯಿಗೆ ಕಬಾಬ್ ಎಣ್ಣೆ ಅಂತ ಸಿಗುತ್ತೆ, ಯೂಸ್ ಮಾಡಿರುವಂತದ್ದು, ಯು ಸಿ ಅಂತ ಕರೀತಾರೆ, ಯೂಸ್ಡ್ ಕುಕಿಂಗ್ ಆಯಿಲ್. ಅದನ್ನ ಡಂಪ್ ಮಾಡಿ ಫಿಲ್ಟರ್ ಮಾಡಿ ಕೊಡ್ತಾರೆ. ಅದೃಷ್ಟವಶಾತ್ ಅದು ತುಂಬಾ ಚೆನ್ನಾಗಿ ಉರಿಯುತ್ತೆ, ಬಟ್ ಸ್ಮೆಲ್ ಸರಿ ಇರಲ್ಲ. ನಾನ್ ವೆಜ್ ವೆಜ್ ಎಲ್ಲ ಕರ್ದಿರೋದನ್ನ ಮಾಡ್ತಾರೆ. ಇದು ನಾವೇ ಲಾಂಚ್ ಮಾಡಿರೋದು. ದೀಪ್ ಎಣ್ಣೆನ ನೀವು ಇಡಬಲ್ ಆಗಿ ಯೂಸ್ ಮಾಡುವಂತ ಚಾಲೆಂಜ್ ಮಾಡಿ ಕೊಡ್ತೀನಿ. ಯಾಕೆಂದ್ರೆ ಇದ್ರಲ್ಲಿ ಪ್ಯೂರ್ ರೈಸ್ ಬ್ರಾನ್ ಆಯಿಲ್ ನಾವು ದೀಪಕ್ಕೆ ಕೊಡ್ತಾ ಇದ್ದೀವಿ. ಇದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್. ನೀವು ಇಡಬಲ್ಗೂ ಹಾಕೊಳ್ಳಿ, ಬಟ್ ನಾವು ಇದನ್ನ ದೀಪದ ಎಣ್ಣೆ ಕೊಡ್ತೀವಿ. ಡಿಕ್ಲೇರ್ ಮಾಡಿರೋದು ವೆಜಿಟೇಬಲ್ ಆಯಿಲ್ ಅಂತ.
ಪದ್ಮಾಕ್ಷಿ ಪೂಜಾ ಅಂತ ಹೇಳಿದ್ರೆ ಹೆಸರು ಬ್ರ್ಯಾಂಡ್.
ಮತ್ತೆ ಇದು ಸಾಸಿವೆ ಎಣ್ಣೆ. ನಮ್ಮ ದೇಶದಲ್ಲಿ ಮೂವತ್ತು ಪರ್ಸೆಂಟ್ ಹೆಚ್ಚು ಜನ ಯೂಸ್ ಮಾಡೋ, ನಾರ್ತ್ ಇಂಡಿಯಾ ಪೂರ್ತಿ ಉಪಯೋಗಿಸುವಂತದ್ದು ಸಾಸಿವೆ ಎಣ್ಣೆ.
ಸಾಸಿವೆ ಎಣ್ಣೆ,
ಸ್ನಾನ ಮಾಡಿದ್ಮೇಲೆ ಹಚ್ಕೋತಾರೆ, ಸ್ನಾನ ಮಾಡೋಕ್ ಮುಂಚೆನೂ ಹಚ್ಕೊಂತಾರೆ, ಅಡಿಗೆಗೆ ಉಪಯೋಗಿಸ್ಕೋತಾರೆ, ತಲೆಗೆ ಹಚ್ಕೋತಾರೆ. ಉತ್ತರ ಭಾರತೀಯರ ಅತಿ ನೆಚ್ಚಿ ಮೆಚ್ಚಿನ ಆಯಿಲ್ ಅಂದ್ರೆ ಸಾಸಿವೆ ಎಣ್ಣೆ, ಪರಿಶುದ್ಧವಾಗಿರುವಂತದ್ದು. ಮತ್ತೆ ಇದು ದೇಶದ ಎಲ್ಲಾ ಮೂಲೆ ಸಿಗುವಂತ ಸೂರ್ಯಕಾಂತಿ, ಸೂರ್ಯಮುಖಿ, ಸನ್ಫ್ಲವರ್,
sunflower, yes, sunflower oil.
ಇದೆಲ್ಲ ಪೂರ್ತಿ ಕೋಲ್ಡ್ ಪ್ರೆಸ್ ಮಾಡಿರುವಂತದ್ದು. ಒಳಗಡೆ ಸೆಕ್ಷನ್ ಅಲ್ಲಿ ಇದೆ, ನಿಮ್ಗೆ ಅದನ್ನ ಫಿಲ್ಟರ್ ಪ್ರೊಸೆಸಿಂಗ್ ತೋರಿಸ್ತೀನಿ
ಬನ್ನಿ.
ಒಂದು ಮೂರು ನಾಲ್ಕು ಗಾಣಗಳು ಪ್ರೊಡಕ್ಷನ್ ಆಗುತ್ತೆ ಸರ್. ಮತ್ತೆ ನಮ್ಮ ಸಣ್ಣ ಇಲ್ಲಿ ರೈತರಿಂದ ತೆಗೆದುಕೊಂಡಂತ ಜೇನುತುಪ್ಪ ಮತ್ತೆ ತುಪ್ಪವನ್ನು ಕೂಡ ಜೇನುತುಪ್ಪವನ್ನು ಮಾಡ್ತಾರೆ.
ತುಪ್ಪ. ಕಲ್ಪತರುನಾಡಲ್ಲಿ ಹಾಲಿಗೂ ಸಹ ಫೇಮಸ್ ಇರುವಂತ ಏರಿಯಾ ಇದು.
ಹೌದು.
ಸಾಕಷ್ಟು ಕ್ಷೀರ ಕ್ರಾಂತಿ ಆಗಿದೆ ನಿಮ್ ಭಾಗದಲ್ಲಿ.
ಹೌದು, ತುಂಬಾ ಕೆ ಎಂ ಎಫ್ ಇಂದ ತುಂಬಾ ಇದೆ ಸರ್.
ಹೌದು
ಕಲ್ಪವೃಕ್ಷ ಇದೆ, ಅಕ್ಷಯ ಕಲ್ಪ, ನಂದಿನಿ, ಆರೋಗ್ಯ ಎಲ್ಲ ಕೂಡ ತಿಪಟೂರಿನಲ್ಲಿ ಇದೆ ಸರ್.
ಹೌದು.
ಪಿ ಪಿ ಅಂತೇಳಿ ಪಿ ಪಿ ಫಿಲ್ಟ್ರು. ಈಗ ನಾವು ಗಾಣದ ಎಣ್ಣೆ ಅರೆದ್ರೆ ಅವತ್ತೇ ಪ್ಯಾಕ್ ಮಾಡಿ ಅವತ್ತೇ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾ, ಅದನ್ನ ನಾವು ಗಾಣದಲ್ಲಿ ಅರೆದು ಏಳು ದಿನ ನ್ಯಾಚುರಲ್ ಸೆಡಿಮೆಂಟೇಷನ್ ಬಿಡ್ತೀವಿ. ನ್ಯಾಚುರಲ್ ಸೆಡಿಮೆಂಟೇಷನ್ ಬಿಟ್ಟಾಗ ಕಸ ಎಲ್ಲ ಕೆಳಗಡೆ, ಕಸ ಕಸ ಅಲ್ಲ ಅದು, ಅದರ ಮೇಲೆ ಸಿಪ್ಪೆ ಡಸ್ಟ್ ಏನಿರುತ್ತೆ ಅದೆಲ್ಲ ಕೆಳಗಡೆ ಕೂತ್ಕೊಳ್ಳುತ್ತೆ. ಅದರ ಮೇಲೆ ಇನ್ನೊಂದು ಡಬ್ಬಕ್ಕೆ ಮಾರ್ಚ್ ಮಾಡಿ ಅವ್ರನ್ನ ಪ್ಯಾಕ್ ಮಾಡಿ ಕಳಿಸ್ಬೇಕಾಗತ್ತೆ. ಇದು ಏಳು ದಿನ ಒಬ್ಬ ವ್ಯಾಪಾರಸ್ಥರಿಗೆ ತುಂಬಾ ದೊಡ್ಡ ಗ್ಯಾಪ್ ಗ್ಯಾಪ್ ಆಗುತ್ತೆ, ನಮ್ಗೆ ರೊಟೇಷನ್ಸ್ ಪೇಮೆಂಟ್ ಆಗುತ್ತೆ.
ಲಾಸ್ ಇದು, ಗ್ಯಾಪ್ ಅದು. ಹೌದು.
ಹಾಗಾಗಿ ಇದನ್ನ ನಾವು ಇದು ಮೂರು ಲಕ್ಷ ರೂಪಾಯಿ ಮಿಷನ್ ಬರೀ ಫಿಲ್ಟರ್ ಮಾಡಿಕೊಡುತ್ತೆ. ನಾವು ಎಣ್ಣೆ ಅರ್ದಿದ್ದನ್ನ ಇದು ತುಂಬ್ತೀವಿ, ಪೈಪ್ ಮೂಲಕ ಮೋಟರ್ ಎತ್ತು ಮಾಡಿ ವಾಪಸ್ ರಿವರ್ಸ್ ಇಲ್ಲಿಂದ ತುಂಬುತ್ತೆ.
ಹ್ಮ್
ಇದು ನಾನ್ ಮೂವಿಂಗ್ ಕ್ಲಾತ್, ಏಳ್ನೂರ ಐವತ್ತು ಮೈಕ್ರಾನ್ ಇರುತ್ತೆ, ಹತ್ತು ಎಮ್ ಎಮ್ ಇರುತ್ತೆ.
ಹ್ಮ್
ನಾನ್ ಮೂವಿಂಗ್ ಕ್ಲಾತ್ ಇಂದ ಕ್ಲೀನ್ ಆಗಿ ಫಿಲ್ಟರ್ ಆಗಿ ಸೆಡಿಮೆಂಟೇಷನ್ ಜೀರೋ, ಅಂದ್ರೆ ಕೆಳಗಡೆ ಯಾವ್ದು ಸೆಡಿಮೆಂಟೇಷನ್ ಕೂತ್ಕೊಳ್ಳೋದೇ ಇಲ್ಲ.
ಹ್ಮ್
ನಾವೀಗ ಟೀ ಕಾಫಿ ಮಾಡಿದಾಗ ಕಾಫಿನ ಕೆಳಗಡೆ ಕಷ್ಟ ಕೂತ್ಕೊಳ್ತಲ್ಲ, ಅಷ್ಟೇ ಎಣ್ಣೆದು ಕೂಡ ಒಂದು ಕೂತ್ಕೊಳ್ಳುತ್ತೆ. ಏಳು ದಿನ ಬಿಟ್ಟಾಗ ಒಂದು ಪೇಪರ್ ಲೇಯರ್ ಬಾಟಲ್ ಕೂತ್ಕೊಳ್ಳುತ್ತೆ ಒಂದು ಲೇಯರ್.
ಹ್ಮ್
ಸೊ ಇದ್ರಲ್ಲಿ ಫಿಲ್ಟರ್ ಮಾಡಿ ಬಂದ್ರಿಂದ ಆ ಥರ ಪೇಪರ್ ಲೇಯರ್ ಕೂತ್ಕೊಳ್ಳೋದಿಲ್ಲ, ಕ್ಲಿಯರ್ ಇರುತ್ತೆ. ಮೇಲ್ಗಡೆ ಏನ್ ಕಾಣುತ್ತೋ ಕೆಳಗಡೆನೂ ಅದೇ ರೀತಿ ಇರುತ್ತೆ. ನಾವು ಎರಡು ಫಿಲ್ಟರ್ ಹಾಕೊಂಡಿದ್ದೀವಿ. ಇದು ನಮ್ದು ತಿಪಟೂರು ಕೊಬ್ಬರಿ ಎಣ್ಣೆ ಅವಾಗಲೇ ಫಿಲ್ಟರ್ ಮಾಡಿ
ಟೈಮು ವೇಸ್ಟ್ ಆಗೋದಿಲ್ಲ ಇಲ್ಲಿ. ಅಂದ್ರೆ ಏಳು ದಿನ ಏನು ಕೂಲ್ ಮಾಡ್ಬೇಕಾಗಿತ್ತು, ಅಂದ್ರೆ ಅದನ್ನ ಇಡ್ಬೇಕಾಗಿತ್ತು, ಆ ಟೈಮ್ ನಿಮ್ಗೆ ಇದು ಬೇಗ ಸೇವ್ ಮಾಡುತ್ತೆ.
ಹೌದು ಸೇವ್ ಮಾಡ್ಬಿಡುತ್ತೆ. ಬಿಸಿ ಎಣ್ಣೆ ಫಿಲ್ಟರ್ ಮಾಡು, ಪ್ಯಾಕ್ ಮಾಡಿ ಕಳ್ಸೇ ಬಿಡಿ
ಒಂದು ದಿನಕ್ಕೆ ಎಷ್ಟು ಲೀಟರ್ ಫಿಲ್ಟರ್ ಮಾಡುತ್ತೆ ಸರ್ ಇದು?
ಸರ್. ಇದ್ರ ಕೆಪಾಸಿಟಿ ಒಂದೂವರೆ ಟನ್ ಇದೆ, ಸಾವಿರದ ಐನೂರು ಕೆಜಿ ಫಿಲ್ಟರ್ ಮಾಡುತ್ತೆ ಇದು.
ಒಂದೂವರೆ ಟನ್ ಒಂದು. ಎರಡು ಇರೋದ್ರಿಂದ ಮೂರ್ ಸಾವಿರ ಲೀಟರ್ ನೀವು ಡೈಲಿ ಫಿಲ್ಟರ್ ಮಾಡ್ಕೋಬಹುದು.
ಆಗತ್ತೆ ಸರ್, Hundred percent.
ಹೌದು
ಮತ್ತು ನಾವು ಸ್ಟೋರೇಜ್ ಎಲ್ಲ ಸ್ಟೀಲ್ ಟ್ಯಾಂಕ್ಗಳನ್ನ ಇಟ್ಟಿದ್ದೀವಿ, food grade three nought four ಇದೆ.
ಹೌದು,
ಮತ್ತೆ ಇದರಲ್ಲಿ ಪ್ಯೂರ್ಲಿ ಕೋಕೋನಟ್ ಆಯಿಲ್ ಹೊಡಿತೀವಿ, ಅದರಲ್ಲಿ ಗ್ರೌಂಡ್ನಟ್ ಮತ್ತೆ ಸನ್ಫ್ಲವರ್ನ ಫಿಲ್ಟರ್ ಮಾಡ್ಕೊಳ್ತೀವಿ. ನೋಡಿ, ಇದು ನಮ್ದು ಈಗ ಕೆಲವರು ನಿಮಗೆ ಫಿಲ್ಟರ್ ಬೇಡ, ನ್ಯಾಚುರಲ್ಲೇ ಕೊಡಿ ಅಂತಾರೆ.
ನ್ಯಾಚುರಲ್ ಕೊಡಿ ಅಂತ.
ಅವಾಗ ಏನ್ ಮಾಡ್ತೀವಿ, ಅವ್ರಿಗೋಸ್ಕರ ಏಳು ದಿನ ಎತ್ತಿಟ್ಬಿಡ್ತೀವಿ
ಈ ನ್ಯಾಚುರಲ್ ಕೊಡಿ ಅನ್ನೋರು ಮನೆಗಳಿಗೆ ಬಳಸ್ತಾರ ಅಥವಾ ವ್ಯಾಪಾರ ಮಾಡಕ್ಕೋಸ್ಕರ ನ್ಯಾಚುರಲ್ ತಗೊಂಡು
ಸರ್. ನನ್ನ ಹತ್ರ ಏಯ್ಟಿ ಪರ್ಸೆಂಟ್ ವ್ಯಾಪಾರಸ್ಥ ತಗೊಂಡೋಗೋದು, ಏಯ್ಟಿ ಪರ್ಸೆಂಟ್.
ವ್ಯಾಪಾರಸ್ಥರು ತಗೊಂಡು ಹೋಗೋದು?
ಟ್ವೆಂಟಿ ಪರ್ಸೆಂಟ್ ರಿಟೇಲ್ನವರು ಅವ್ರ ಮನೆಗೆ ತಗೊಂಡು ಹೋಗ್ತಾರೆ, ಕೌಂಟರ್ ತಗೊಂಡು ಹೋಗ್ತಾರೆ. ಏನಂದ್ರೆ ನಾನು ಬಲ್ಕ್ ಪ್ರೊಡಕ್ಷನ್ ಮಾಡ್ತೀನಿ, ಅವ್ರು ಅವರು ಬ್ರ್ಯಾಂಡಿಂಗ್ ಅನ್ನ ಮಾಡ್ಕೊಂತಾರೆ. ಕೆಲವರು ಇಲ್ಲ ನಮ್ಗೆ ಬ್ರ್ಯಾಂಡಿಂಗ್ ಮಾಡ್ಕೊಟ್ಬಿಡಿ, ವೈಟ್ ಲೇಬಲಿಂಗ್ ಮಾಡ್ಕೊಡಿ ಅಂತಾರೆ. ನಾವು ಅದಕ್ಕೂ ವ್ಯವಸ್ಥೆ ಇದೆ ನಮ್ಮ ಹತ್ರ.
ಹ್ಮ್
ಬ್ರ್ಯಾಂಡಿಂಗು ಸ್ಟಿಕ್ಕರ್ ಬಾಟಲ್ ತಗೊಂಡು ಅವ್ರ ಬ್ರ್ಯಾಂಡಿಂಗ್ ಅವ್ರಿಗೆ ರೆಡಿ ಮಾಡಿ ಕೂಡ ಕೊಡ್ತಾರೆ. ಇದು ಸ್ಟೋರೇಜ್ ಟ್ಯಾಂಕ್ ಇರುತ್ತೆ ಸರ್. ನೋಡಿ, ಇದು ಹುಚ್ಚೆಳ್ಳು ಕೊಬ್ಬರಿ, ಇದು ಸರ್ ತಿಪ್ಪಿನ ಕೊಬ್ಬರಿ ಒಡೆದು ಒಳಗಡೆ ಹಸಿ ಇಲ್ಲದೆ ಇರುವಂತದ್ದು ಮಾಡಿ ಕೊಡುವಂಥದ್ದು, ಪ್ಯೂರ್ ವೈಟ್ ಅನ್ನ ಕೊಡ್ತೇವೆ.
ಇದು ಹುಚ್ಚೆಳ್ಳು ಪ್ಯೂರ್ ಸಾಲ್ಟೇಜ್ ಕ್ಲೀನ್ ಆಗಿದೆ, ಕಲ್ಲು ಮಣ್ಣು ಏನೂ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಇದನ್ನ ಚಟ್ನಿ ಪುಡಿನ ಮಾಡ್ಕೊಳ್ಳಿ, ಎಣ್ಣೆ ತೆಗೀರಿ.
ಇದೆಲ್ಲ ರೈತರಿಂದ ಖರೀದಿ ಮಾಡ್ಕೊತೀರ ನೀವು?
ರೈತರಿಂದ ಖರೀದಿ, ಕೆಲವು ಟ್ರೇಡರ್ ರೈತರಿಂದ ಸ್ವಲ್ಪ ಕ್ಲೀನ್ ಇರಲ್ಲ ಸರ್. ನಾವು ರೈತರಿಂದ ಕೊಬ್ಬರಿ ಖರೀದಿ ಮಾಡ್ತೀವಿ.
ಏನಿರೋದಿಲ್ಲ. ಹಾ.
ಕಡಲೆ ಬೀಜ ಮತ್ತೆ ಸೂರ್ಯಕಾಂತಿ, ಎಳ್ಳು, ಹುಚ್ಚೆಳ್ಳು, ಹರಳನ್ನ ನಾವು ಟ್ರೇಡರ್ಸ್ ಇಂದ ಖರೀದಿ ಮಾಡ್ತೀವಿ. ಯಾಕೆಂದ್ರೆ ಕ್ಲೀನ್ ಆಗಿ ಬಂದಿರುತ್ತೆ.
ಹೌದು.
ನಾವು ರೈತರಿಂದ ಖರೀದಿ ಮಾಡ್ಬೇಕಾಗಿರುವಂತದ್ದು ಒಂದೇ ಕೊಬ್ಬರಿನ, ಮಿಕ್ಕಿದೆಲ್ಲವೂ ಕೂಡ ನಾವು ಟ್ರೇಡರ್ಸ್ ಇಂದ ಖರೀದಿ ಮಾಡಿ ಹೋಲ್ಸೇಲ್ ಇಂದ ಖರೀದಿ ಮಾಡ್ತೀವಿ.
ಕೊಬ್ಬರಿ ಮಾತ್ರ.
ಯಾಕೆಂದ್ರೆ ನಮ್ಗೆ ಕ್ಲೀನ್ ಇಂಪಾರ್ಟೆಂಟು. ಸಾಫ್ಟ್ವೇರ್ ಕ್ಲೀನ್ ಆಗಿರುತ್ತೆ, ಕಲ್ಲು ಮಣ್ಣು ಇರಲ್ಲ, ಕ್ಲೀನ್ ಆಗಿರುತ್ತೆ, ಜೊಳ್ಳು ಹೋಗಿರುತ್ತೆ. ಸೊ ರೆಡಿ ಫುಡ್ ಅನ್ನು ನಾವು ಆಯಿಲ್ ಕೊಟ್ಟಾಗ ಆಯಿಲ್ ಪರ್ಸೆಂಟೇಜ್ ಫೇಲ್ ಆಗಲ್ಲ, ಲ್ಯಾಬ್ ಕಂಡೀಷನ್ ಅಲ್ಲಿ ಎಣ್ಣೆ ಬರುತ್ತೆ, ಮತ್ತೆ ಕ್ವಾಲಿಟಿ ನಾವು ಕಾಂಪ್ರಮೈಸ್ ಎಲ್ಲೂ ಆಗಲ್ಲ.
ಹ್ಮ್.
ನಮಗೆ ನಾಲ್ಕು ರೂಪಾಯಿ ಜಾಸ್ತಿ ಆಗುತ್ತೆ ರೈತರ ಹತ್ರ ಬಿಟ್ಟು ನಾವು ಟ್ರೇಡರ್ಸ್ ತಗೊಳಕ್ಕೂ ನಾಲ್ಕರಿಂದ ಐದು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ.
ಹ್ಮ್.
ಬಟ್ ನಮಗೆ ಕ್ವಾಲಿಟಿ ನಾವು ಎಲ್ಲೂ ಕಾಂಪ್ರಮೈಸ್ ಆಗಲ್ಲ.
ಹೌದು, ಕ್ವಾಲಿಟಿ ಇದ್ರಿಂದ ಬ್ರ್ಯಾಂಡ್ ಚೆನ್ನಾಗಿ ಬೆಳೆಯಂಥದ್ದು.
ಮತ್ತೆ ನಾವು ಇದು ಸಪ್ರೇಟ್ ಸಪ್ರೇಟ್ ಸೆಕ್ಷನ್ ಮಾಡ್ಕೊಂಡ್ಬಿಟ್ಟಿದ್ವಿ.
ಹಾ.
ಇದು ಕೊಬ್ಬರಿ ಹಿಂಡಿ, ಇದು ಎಳ್ಳು ಅಥವಾ ಸೂರ್ಯಕಾಂತಿ ಏನ್ ಬರುತ್ತೆ ಅದು ಅದು ಪ್ಯಾಕಿಂಗ್ ಸೆಕ್ಷನ್ ಹಾಕೊಂಡಿದ್ವಿ.
ಹಾ ಹಾ. ಹ್ಮ್. ಹೌದು.
ಇದು ಕಡಲೆಕಾಯಿ ಹಿಂಡಿ ಸ್ಟೋರ್ ಮಾಡ್ಕೊಂಡಿದ್ವಿ. ಇದು ನೋಡಿ, ಪ್ಯೂರ್ ಕಡಲೆಕಾಯಿ ಹಿಂಡಿ ಮರದ ಗಾಣದ್ದು.
ಹಾ ಹಾ ಹಾ.
ನಮ್ಮ ಹತ್ರ ಈಗ ಆಲ್ರೆಡಿ ಮೂರು ಟನ್ ಸ್ಟಾಕ್ ಇದೆ ಕಡಲೆಕಾಯಿ ಹಿಂಡಿ.
ಕಡಲೆಕಾಯಿ ಹಿಂಡಿ. ಹ್ಮ್ ಹ್ಮ್.
ಇದು ಪೂರ್ತಿ ಕಡಲೆಕಾಯಿ ಹಿಂಡಿ ಇದೆ, ಮೂರು ಟನ್ ಇದೆ
ಇದನ್ನು ನೀವು ರೈತರಿಗೆ ಕೊಡ್ಬೋದಲ್ಲ ಸರ್?
ಸರ್. ನಮ್ಗೆ ಎಣ್ಣೆಗಿಂತ ಹಿಂಡಿಗೆ ಡಿಮ್ಯಾಂಡ್ ಜಾಸ್ತಿ, ಹಿಂಡಿಗೆ ಡಿಮ್ಯಾಂಡ್ ಜಾಸ್ತಿ.
ಎಣ್ಣೆಗಿಂತ ಹಿಂಡಿಗೆ ಡಿಮಾಂಡ್ ಜಾಸ್ತಿ. ಎಸ್.
ನಮ್ಗೆ ಎಣ್ಣೆ ಸ್ಟಾಕ್ ಇದ್ಬಿಡುತ್ತೆ ಒಂದೊಂದ್ಸತಿ, ಒಂದೊಂದು ವಾರ ಹಿಂಡಿ ಖಾಲಿ ಆಗಿ ಹೋಗ್ಬಿಡುತ್ತೆ.
ಹಾ. ಹಾ ಹಾ ಹಾ.
ಇದು ಯಾರೋ ಒಬ್ರು ಹೇಳಿದ್ರು, ಅದಕ್ಕೋಸ್ಕರ ಎತ್ತಿಟ್ಟಿದ್ದೀವಿ.
ಹೌದಾ?
ಮೂರು ಟನ್ ಇದೆ.
ಹಾ.
ಪರಿಶುದ್ಧ ರೈತರಿಗೆ ಹೊರಗಡೆ ಅರವತ್ತು ರೂಪಾಯಿ ಮಾಡ್ತಾರೆ.
ಹಾ.
ನಿಮ್ ಸ್ಟಾರ್ ನಿಮ್ಮ ಚಾನಲ್ ಹೆಸರು ಹೇಳ್ಕೊಂಡ್ರೆ ಅವ್ರು ಐದು ರೂಪಾಯಿ ಕಮ್ಮಿ ಕೊಡ್ತೀನಿ.
Yes, okay.
ಯಾಕೆಂದ್ರೆ ಮೂಕ ಪ್ರಾಣಿಗಳು ಚೆನ್ನಾಗಿರುತ್ತೆ. ಮನುಷ್ಯ ಗೊತ್ತಾಗುತ್ತೆ ಸರ್ ನಮ್ಗೆ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ. ನಾವು ಗೋಡಂಬಿ ದ್ರಾಕ್ಷಿ ತಿಂದಂಗೆ ಹಸುಗಳು ಕಡಲೆಕಾಯಿ ಹಿಂಡಿ ತಿನ್ನುವಂಥದ್ದು.
ಹಾ. ಕಡಲೆಕಾಯಿ ಹಿಂಡಿ ತಿನ್ನುತ್ತೆ, ಕರೆಕ್ಟ್.
ನಾವು ಗೋಡಂಬಿ ದ್ರಾಕ್ಷಿ ತಿಂದಾಗ ಎಷ್ಟು ಖುಷಿ ಆಗುತ್ತೋ, ಎಷ್ಟು ಸ್ಟ್ರೆಂತ್ ಬರುತ್ತೆ.
ಹಾ.
ಹಸುಗಳಿಗೆ ಕಡಲೆಕಾಯಿ ಹಿಂಡಿ, ಕೊಬ್ಬರಿ ಹಿಂಡಿ, ನಾವು ಗೋಡಂಬಿ ದ್ರಾಕ್ಷಿ ತಿಂದ ಹಾಗೆ.
ಹಾ. ಹಾ. ಎಸ್.
ಮತ್ತೆ ಇಲ್ಲೆಲ್ಲ ಸ್ಟಾಕ್ ಮಾಡ್ತೀವಿ ಸರ್. ಏಳೇಳು ದಿನ ಸಾಸಿವೆ ಎಣ್ಣೆ ಎಳ್ಳೆಣ್ಣೆ ಟಿನ್ನಲ್ಲಿ ಪ್ಯಾಕ್ ಮಾಡಿ ಇಟ್ಟಿರ್ತೀವಿ.
ಹ್ಮ್. ಹ್ಮ್.
ಯಾರಿಗೇನ್ ಬೇಕು ಎತ್ಕೊಡ್ತೇವೆ.
ಓಕೆ, ತುಂಬಾ ಚೆನ್ನಾಗಿದೆ ಸರ್ ಫ್ಯಾಕ್ಟರಿ ನಿಮ್ದು, ಖುಷಿ ಆಯ್ತು.
ಇದು ಸ್ಟೋರೇಜ್ ಒನ್ ಟನ್ ಸ್ಟೋರೇಜ್ ಇದೆ ಸ್ಟೀಲಿಂದು. ಕೊಬ್ಬರಿ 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 ಎಣ್ಣೆ ಸ್ಟಾರ್ಟ್ ಮಾಡ್ತೀವಿ.
ಇದರಲ್ಲಿ ಈಗ ಪ್ಯೂರ್ ಆಗಿರೋ ಆಯಿಲ್ ಸ್ಟೋರ್ ಆಗಿದೆ. ಇದರಿಂದ ಡಂಪ್ ಮಾಡಿ ಕೊಡ್ತೀರಿ ನೀವು, ಪ್ಯಾಕೆಟ್ ಮಾಡಿ.
ಹೌದು ಸರ್, ಹೌದು
ಈಗ ಯಾರಾದ್ರೂ ಯುವಕರು ಅಥವಾ ಯುವತಿಯರು ನಾವಾಗಿ ಹೊಸದಾಗಿ ಒಂದು ಬ್ರ್ಯಾಂಡ್ ಮಾಡಿ ಒಂದು ಕಂಪನಿ ಮಾಡ್ಕೊಂಡು ಕೊಕೊನಟ್ ಆಯಿಲ್ ನಾನು ಸೇಲ್ ಮಾಡ್ಬೇಕು ಅಂದ್ರೆ ಅಂದ್ರೆ ನೀವು ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಆ, ಬೇಕಾಗಿರೋ ಎಲ್ಲ ರೆಡಿ ಮಾಡಿ ಅವ್ರಿಗೆ ಕೊಡ್ತೀರಿ.
ಖಂಡಿತ ಸರ್.
ಅವ್ರು ಅದನ್ನ ಸೇಲ್ ಮಾಡ್ಕೋಬಹುದು ಬೇರೆ ಕಡೆ.
ಸರ್, ನನ್ನ ಅನುಭವ ಹೇಳ್ತೀನಿ, ಮ್ಯಾನುಫ್ಯಾಕ್ಚರಿಂಗ್ ತುಂಬಾ ಕಷ್ಟ.
ಕಷ್ಟ.
ಮಾರ್ಕೆಟಿಂಗ್ ಟ್ರೇಡಿಂಗ್ ಇದೆಯಲ್ಲ, ಹಂಡ್ರೆಡ್ ಪರ್ಸೆಂಟ್ ಸೇಫ್ ಮತ್ತು ಹಂಡ್ರೆಡ್ ಪರ್ಸೆಂಟ್ ಈಸಿ.
ಹೌದೌದು. ಹ್ಮ್ ಹ್ಮ್ ಹ್ಮ್.
ನಮಗೀಗ ಮಟೀರಿಯಲ್ ಬರುತ್ತೆ, ಪರ್ಸೆಂಟೇಜ್ ಏನು ಬರುತ್ತೆ ನೋಡ್ಕೋಬೇಕು, ಪ್ರೊಡಕ್ಷನ್ ನೋಡ್ಕೋಬೇಕು, ಕ್ವಾಲಿಟಿ ನೋಡ್ಕೋಬೇಕು, ಪ್ಯಾಕಿಂಗ್ ಮಾಡ್ಕೋಬೇಕು, ಇವೆಲ್ಲ ಹೆಡ್ಡೇಕ್ ಇದೆ. ನಾನು ಯಾರಿಗೂ ನೆಗೆಟಿವ್ ಹೇಳ್ತಾ ಇಲ್ಲ, ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. Trading hundred percent easy, hundred percent safe.
ಹ್ಮ್.
ಏನ್ ರೇಟಿಗೆ ತಗೊಂಡಿರ್ತೀವಿ ಗೊತ್ತಿರುತ್ತೆ, ಏನ್ ರೇಟಿಗೆ ಮಾರಬೇಕು ಗೊತ್ತಲ್ಲ ನಮಗೆ. ಮ್ಯಾನುಫ್ಯಾಕ್ಚರಿಂಗ್ ಆಗಲ್ಲ, ರೇಟ್ ಡೌನ್ ಆಗುತ್ತೆ, ಅಪ್ ಆಗುತ್ತೆ, ಸ್ಟಾಕ್ ಇಟ್ಕೋಬೇಕು, ಇವೆಲ್ಲ ಹೆಡ್ಡೇಕ್ ಇರುತ್ತೆ.
ಹ್ಮ್.
ಪ್ರೊಡಕ್ಷನ್ ನೋಡ್ಕೋಬೇಕು, ಮಾರ್ಕೆಟಿಂಗ್ ನೋಡ್ಕೋಬೇಕು.
ಹ್ಮ್.
ಈಗ ಸುಮಾರು ನನ್ನ ಹತ್ರ ಬೆಂಗಳೂರಿನಲ್ಲಿ ಒಂದು ಹದಿನೆಂಟು ಇಪ್ಪತ್ತು ಗಾಣದವರು ನನ್ನ ಕಡೆ ಆಯಿಲ್ ತಗೋತಾರೆ.
ಹಾ. ಓಹೋ.
ಅವರು ಶೋ ನೋಡ್ಲಿಕ್ಕೆ ಒಂದು ಗಾಣ ಇಟ್ಕೋತಾರೆ. ಲೇಬರ್ಸ್ ಪ್ರಾಬ್ಲಮ್ ಇದೆ ಇವತ್ತು.
ಹಾ ಹಾ.
ಕರ್ನಾಟಕ ಸರ್ಕಾರ ಎಲ್ಲ ಉಚಿತ ಕೊಟ್ಟು ಎಲ್ಲ ಆರಾಮಿದ್ದಾರೆ.
ಹೌದು.
ಯಾರಿಗೂ ಶ್ರಮ ಬೇಡ, ಬೆವರು ಇಳಿಸೋಂಗಿಲ್ಲ, ವೈಟ್ ಕಲರ್ ಜಾಬ್ ಎಲ್ರಿಗೂ ಬೇಕು, ಆರಾಮಾಗಿದ್ದಾರೆ.
ಹೌದು.
ಬೆಂಗಳೂರಲ್ಲಿ ತುಂಬಾ ಲೇಬರ್ ಪ್ರಾಬ್ಲಮ್ಸ್ ಇದೆ. ನನ್ನ ಹತ್ರನೇ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಗಾಣದವರು ಬಲ್ಕಲ್ಲಿ ತಗೋತಾರೆ, ಅವ್ರು ಗಾಣ ಇಟ್ಕೊಂಡಿದ್ದಾರೆ, ಪ್ರಾಡಕ್ಟ್ ನಾನು ಸೇಲ್ ಮಾಡ್ತಾರೆ, ಲೇಬಲ್ ಅವರೇ ಹಾಕೋತಾರೆ.
ಒಟ್ಟು ಅವ್ರದ್ದು ಬ್ರ್ಯಾಂಡಲ್ಲಿ ಸೇಲ್ ಮಾಡ್ಕೋತಿದ್ದಾರೆ.
ಪ್ರೊಡಕ್ಷನ್ ಯಾಕೆ ನಾನು ಕ್ವಾಲಿಟಿ ಅಷ್ಟು ಚಾಲೆಂಜ್ ಮಾಡಿ ಕೊಡ್ತೀನಿ, ಸುಮ್ ಸುಮ್ಮನೆ ಕೊಡಲ್ಲ ಎಣ್ಣೆನ.
ಹೌದು.
ಒಂಬತ್ತು ಹತ್ತು ತರ ಎಣ್ಣೆನ ಚಾಲೆಂಜ್ ಮಾಡೇ ಕೊಡೋದು
ಹಾ. ಹಾ, ಎಷ್ಟು ದೂರ ಆದ್ರೂ ನೀವು ಅದನ್ನ.
ಸರ್. ನಂದು ಅಪ್ ಟು ನೈನಿತಾಲ್ವರೆಗೂ ಹೋಗುತ್ತೆ.
ಹಾ ಹಾ.
ನೈನಿತಾಲ್ನಲ್ಲಿ ಒಂದು ಇಂಟರ್ನ್ಯಾಷನಲ್ ಕಂಪ್ನಿ ಇದೆ, ಅವರು ನನ್ನದು monthly six hundred KG ತಗೋತಾರೆ.
ಹಾ ಹಾ.
ಚೆನ್ನೈಗೆ ಹೋಗುತ್ತೆ, ಮುಂಬೈಗೆ ಹೋಗುತ್ತೆ, ಕಲ್ಕತ್ತಾ, ದಿಲ್ಲಿ, ರಾಜಸ್ಥಾನ್, ಮತ್ತೆ Hyderabad,
ಹ್ಮ್ almost all India cover ಮಾಡಿದ್ದೀರ ನೀವು.
all over India ಹೋಗುತ್ತೆ ಸರ್, ಹೋಗುತ್ತೆ.
ವೆರಿ ಗುಡ್.
We are L ಎಲ್ಲೆಲ್ಲರಿಗೂ ರೀಚ್ ಆಗಿದೆ.
ಹಾ.
ಟಿ ಸಿ I ಎಲ್ಲೆಲ್ಲಿ ತಿಪಟೂರು ಟ್ರಾನ್ಸ್ಪೋರ್ಟ್ ಹಬ್ ಇದೆ ಇಲ್ಲಿ.
ಹೌದು.
ಟಿ ಸಿ I ಇದೆ, we are L ಇದೆ, ನವತ ಇದೆ, ಎಸ್ ಆರ್ ಎಂ ಟಿ ಇದೆ.
ಹಾ.
ಇನ್ local up to eight hundred kilometres ವರೆಗೂ ಎರಡು ಟನ್ ಮೂರು ಟನ್ ಇದೆ, ಓನ್ ವೆಹಿಕಲ್ ಅಲ್ಲಿ ತಗೊಂಡೋಗಿ ತಗೊಂಡ್ಬಂದ್ಬಿಡ್ತಾರೆ.
ಓಹೋ.
ಮತ್ತೆ ಕೊಬ್ಬರಿ ಇಡೀ ದೇಶಕ್ಕೆ ಹೋಗುತ್ತೆ, ಕೊಬ್ಬರಿ ಪುಡಿ ದೇಶಕ್ಕೆ ಹೋಗುತ್ತೆ, ಪಾರ್ಟ್ ರೋಡಲ್ಲಿ ಹೊರಟೋಗುತ್ತೆ.
ಹೌದು, ತಿಪಟೂರು ಕೊಬ್ಬರಿ ಅಂದ್ರೆ ಇಡೀ ವಿಶ್ವನೇ ಫೇಮಸ್ ಆಗಿರುವಂತ ಕೊಬ್ಬರಿ ಅದು.
ಹಂಡ್ರೆಡ್ ಪರ್ಸೆಂಟ್
ಯಾಕೆಂದ್ರೆ ಇದ್ರಲ್ಲಿ ಒಳ್ಳೆ ಆಯಿಲ್ ಕಂಟೆಂಟ್ ಇರುವಂತ ಕೊಬ್ಬರಿ.
ಹೈಯೆಸ್ಟ್ ಭೂಮಿ ಮೇಲೆ ಒಂದು ಸೀಡಲ್ಲಿ ಯಾವ್ದಾದ್ರು ಹೈಯೆಸ್ಟ್ ಆಯಿಲ್ ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಇದೆ ಅಂದ್ರೆ ಕೊಬ್ಬರಿ ಮಾತ್ರನೇ.
ಹೌದು. ಹೌದು.
ಮಿಕ್ಕಿದ್ರಲ್ಲೆಲ್ಲ ಫಿಫ್ಟಿ ಫೈವ್, ಗ್ರೌಂಡ್ನಟ್ ಅಲ್ಲಿ ಮ್ಯಾಕ್ಸಿಮಮ್ ಫಿಫ್ಟಿ ಟೂ ತಗೋ ತೆಗಿಬೋದು.
ಹೌದು.
ಕೋಕೋನಟ್ ಸೆವೆಂಟಿ ಪರ್ಸೆಂಟ್ ವರೆಗೂ ಆಯಿಲ್ ತೆಗಿಬೋದು. ಹೈಯೆಸ್ಟ್ ಆಯಿಲ್ ಇರ್ತಕ್ಕಂಥ ಒಂದೇ ಒಂದು ವಸ್ತು ಕೊಬ್ಬರಿ ಎಣ್ಣೆ. ತಾಯಿಯ ಎದೆ ಹಾಲಲ್ಲಿ ಇರ್ತಕ್ಕಂಥ ಲ್ಯಾರಿಕ್ ಆಸಿಡ್ ಭೂಮಿ ಮೇಲೆ ತಾಯಿ ಎದೆ ಹಾಲು ಬಿಟ್ಟರೆ ಸಿಗೋದು ಕೊಬ್ಬರಿ ತೆಂಗಿನಕಾಯಲ್ಲಿ ಲ್ಯಾರಿಕ್ ಆಸಿಡ್ ಸಿಗೋದು.
ಕೊಬ್ಬರಿ ಮಾತ್ರ. ನೋಡಿ, ಇದೆಲ್ಲ ವಿಷಯ ನಂಗೆ ಗೊತ್ತೇ ಇರ್ಲಿಲ್ಲ. ನಾನು ಜಸ್ಟ್ ನಿಮ್ಮ ಇದ್ರಲ್ಲಿ ಕೊಬ್ಬರಿ ಎಣ್ಣೆ ಮಾತ್ರ ಸಿಗತ್ತಂತ ಬಂದೆ. ಆದ್ರೆ ಇಲ್ಲಿ ಸಿಗೋ ಎಣ್ಣೆಗಳು ನೋಡಿದ್ರೆ ತುಂಬಾ ವಿಧವಾದ ಎಣ್ಣೆಗಳು ನೀವು ಕೊಡ್ತಾ ಇದ್ರಿ ಸಮಾಜಕ್ಕೆ.
ಸರ್, ಒಂದು ಒಂದು ಇದು ಆಯಿಲ್ ಅನ್ನುವಂಥದ್ದು ಒಂದು ಬಿಸ್ನೆಸ್ ಅಲ್ಲ ಸರ್, ಇದೊಂದು ಮಾಫಿಯಾ ವಿರುದ್ಧ ಹೋರಾಟ.
ಹ್ಮ್. ಹಾ.
ಇದು ಮರಿ ಮಾಫಿಯಾ ಅಲ್ಲ, international mafia.
Mafia.
Oil business ನಾವು ಮಾಡಿ ನಮಗೆ ಬಿಸ್ನೆಸ್ ಅಂತ ನಮ್ಗೆ ಅನ್ನಿಸ್ಬೋದು, ಆದ್ರೆ ಇದು ಒಂದು ಮಾಫಿಯಾ ವಿರುದ್ಧದ ಹೋರಾಟ.
ಹಾ.
ನಮ್ಗೆ ಮನುಷ್ಯನಿಗೆ ಪ್ರತಿನಿತ್ಯ ಕನಿಷ್ಠ ಎಪ್ಪತ್ತರಿಂದ ಎಂಬತ್ತು ಗ್ರಾಮ್ ಎಣ್ಣೆ ಬೇಕು, ಡೈರೆಕ್ಟ್ಲಿ ಅದು ಇಂಡೈರೆಕ್ಟ್ಲಿ.
ಹ್ಮ್. ಹ್ಮ್ ಹ್ಮ್.
ಅದು ಯಾವ್ದಾದ್ರ ಮೂಲಕ ತಗೊಳ್ಳೇಬೇಕು, ಒಗ್ಗರಣೆ ಮೂಲಕನೋ, ಆಹಾರದ ಮೂಲಕನೋ, ಅವ್ನು ತಿನ್ನೋ ಕುರುಕು ತಿಂಡಿ ಮೂಲಕನೋ. ಇದು ಆಯಿಲ್ ಅಲ್ಲಿ ಗುಡ್ ಫ್ಯಾಟ್ಸ್ ಇರುತ್ತೆ, ಗುಡ್ ಫ್ಯಾಟ್ ಬೇಕೇ ಬೇಕು.
ಹೌದು.
ನಾವು palm palm fatty, palm oil, palm oil, palm kernel ಅಲ್ಲಿ ಬ್ಯಾಡ್ ಫ್ಯಾಟ್ಸ್ ಇದೆ, ಅದು ಮನುಷ್ಯನಿಗೆ ಹಾನಿಕಾರಕ.
ಹ್ಮ್. ಹೌದು. ಇವತ್ತೆಲ್ಲ ಅಂಗಡಿಗಳಲ್ಲಿ ಒಂದು ಲೀಟರ್ ಎಣ್ಣೆ ನೂರು ನೂರ ಹತ್ತು ರೂಪಾಯಿ ಸಿಗ್ತಾ ಇದೆ.
ಹೌದು ಸರ್.
ಒಂದು ಲೀಟರ್ ಎಣ್ಣೆ ಪ್ರೊಡಕ್ಷನ್ ಮಾಡ್ಬೇಕಂದ್ರೆ ನೀವು ಕಡಲೆಕಾಯಿನಲ್ಲಿ ಮೂರಿಂದ ನಾಲ್ಕು ಕೆಜಿ ಕಡಲೆಕಾಯಿ ಬೇಕು ಅಂತ ಹೇಳ್ತಾರೆ.
ಸೊ ಫಾರ್ಟಿ ಟೂ ಪರ್ಸೆಂಟ್ ಎಣ್ಣೆ ತೆಗಿತೀನಿ.
ಹೌದು, ಅಷ್ಟು ಬೇಕು ಅಂದ್ರೆ ಕನಿಷ್ಠ ಮುನ್ನೂರು ರೂಪಾಯಿ ದಾಟ್ತು ಒಂದು ಲೀಟರ್ ಎಣ್ಣೆ ಪ್ರೊಡಕ್ಷನ್ ಮಾಡಕ್ಕೆ.
ಹೌದು, ಖಂಡಿತ
ಹಾಗಾದ್ರೆ ನೂರ ಹತ್ತು ರೂಪಾಯಿ ಕೊಡ್ತಾರೆ, ಇನ್ನು ಯಾವ ಎಣ್ಣೆ ಕೊಡ್ತಾರೆ ಅವರು?
ಸರ್. ಅದರಲ್ಲಿ ಮಿಕ್ಸಿಂಗ್ ಮಾಡ್ತಾರೆ, ಅಡಲ್ಟ್ರೇಷನ್ ಮಾಡ್ತಾರೆ. ಅಡಲ್ಟ್ರೇಷನ್ ಮಾಡಿದ್ರೆ ಏನು ಮಾಡ್ಲಿಕ್ಕೆ ಆಗೋದೇ ಇಲ್ಲ ಇವತ್ತು.
ಹೌದು,
ಲ್ಯಾಬ್ ಕಂಡೀಷನ್ ಮಾಡುವಷ್ಟು ಪೇಷನ್ಸ್ ನಮ್ಮ ದೇಶದ ಜನಗಳು ಯಾರಿಗೂ ಇಲ್ಲ. ಅದಕ್ಕೆ ಚಾಲೆಂಜ್ ಮಾಡಿದ್ರೆ ಅವನಿಗೆ ಹೆದರಿಕೆಗೆ ಬರುತ್ತೆ, ಅವನು ಆ ಹೆದರಿಕೆಗೆ ಸಣ್ಣಗಾಗಿ ಹೋಗ್ತಾನೆ.
ಯಾರಿಗೂ ಇಲ್ಲ. ಹ್ಮ್ ಹ್ಮ್ ಆದ್ರೂ ಮಾರ್ಕೆಟ್ ಅಲ್ಲಿ ಅಂತ ಆಯಿಲ್ಗಳು ಇವತ್ತು ಚೆನ್ನಾಗಿ ಓಡ್ತಾ ಇರೋದು.
ಖಂಡಿತ ಸರ್. ಅದು ಅದು ನಮ್ ನಮ್ಮ ದೇಶದ ಪಾಪ್ಯುಲೇಷನ್ ಎಷ್ಟಿದೆ ಸರ್?
ಆ ಆಯಿಲ್ಗಳು ಇವತ್ತು ಸಮಾಜ ಅದನ್ನೇ ಕುಡಿತಾ ಇರೋದು. ಆ ಪಾಪ್ಯುಲೇಷನ್ ಎಲ್ಲ ಮುಟ್ಟಬೇಕಂದ್ರೆ ಹಂಗೆ ಮಾಡ್ಬೇಕು.
ಮತ್ತೆ ಎಜುಕೇಟ್ ಇಲ್ಲ ಅವ್ರಿಗೆ. ಸರ್, ನಾನು ಸಣ್ಣ ಕ್ಯಾಲ್ಕುಲೇಷನ್ ಹಾಕ್ತೀನಿ, ನೀವೇ ಕ್ಯಾಲ್ಕುಲೇಷನ್ ಸಿಂಪಲ್.
ಹ್ಮ್
ನಿಮ್ಮ ಮನೇಲಿ ಆರು ಜನ ಇದ್ದೀರಾ, ತಿಂಗಳಿಗೆ ಎಷ್ಟು ಕೆಜಿ ಬೇಕು ಎಣ್ಣೆ? ಐದು ಕೆಜಿ ಬೇಕು.
ಐದು ಕೆಜಿ ಬೇಕು.
ಅಂದ್ರೆ ವರ್ಷಕ್ಕೆ ಮೂವತ್ತು ಕೆಜಿ.
ಮೂವತ್ತು ಕೆಜಿ.
ಮೂವತ್ತು ಕೆಜಿ ಅಲ್ಲ, ಸಾರಿ, ಅರವತ್ತು ಕೆಜಿ ಬೇಕು.
ಐವತ್ತು ಅರವತ್ತು ಕೆಜಿ ಬೇಕು. ಹೌದು.
ಅರವತ್ತು ಕೆಜಿ ಎಣ್ಣೆಗೆ ನೀವು ವರ್ಷ ಪೂರ್ತಿ ಕ್ಯಾಲ್ಕುಲೇಷನ್ ಮಾಡಿದ್ರೆ ರಿಫೈನ್ಡ್ ಆಯಿಲ್ಗೂ ಗಾಣದ ಎಣ್ಣೆಗೂ ನೀವು ಕೊಡ್ತಕ್ಕಂಥದ್ದು ಮ್ಯಾಕ್ಸಿಮಮ್ ನಾಲ್ಕರಿಂದ ಐದು ಸಾವಿರ ವರ್ಷಕ್ಕೆ ಕೊಡ್ತೀರಾ.
ಹಾ.
ಒಂದು ವರ್ಷಕ್ಕೆ ಕಾಮನ್ ಲೆಕ್ಕ ಮಾಡಿದ್ರೆ ರಿಫೈನ್ಡ್ ಆಯಿಲ್ಗೂ ಗಾಣದ ಎಣ್ಣೆಗೂ ನೀವು ಒಂದು ವರ್ಷಕ್ಕೆ ನಾನು ಚಾರ್ಟ್ ಚಾರ್ಟ್ ಮಾಡಿ ನೋಡಿದಾಗ ಒಬ್ಬ ಫ್ಯಾಮಿಲಿ ಕೊಡುವಂಥದ್ದು ಎಕ್ಸ್ಟ್ರಾ ನಾಲ್ಕರಿಂದ ಐದು ಸಾವಿರ, ಐದು ಸಾವಿರ ಆರು ಸಾವಿರ ರೂಪಾಯಿ ಇಟ್ಕೊಳ್ಳಿ ಸರ್.
ಹಾ.
ಐನೂರು ರೂಪಾಯಿ ತಿಂಗಳ ಎಕ್ಸ್ಟ್ರಾ ಖರ್ಚು, ತಿಂಗಳಿಗೆ ಐನೂರು ರೂಪಾಯಿ ಬಂತು. ನಿಮ್ಮ ಆರೋಗ್ಯ ಕೆಡ್ತು ಅಂದ್ರೆ ಹಾಸ್ಪಿಟ್ಲಿಗೆ ಎಷ್ಟು ಹೋಗ್ತೀರಿ?
ಹೌದು. ಇವತ್ತು cancer, ಅದು ಇದು ಮಧುಮೇಹ, ಬೇರೆ ಬೇರೆ ಕಾಯಿಲೆಗಳೆಲ್ಲ ಜಾಸ್ತಿ ಬರ್ತಿರೋದೇ ಆಯಿಲ್.
Common cancer is the common. ಈಗ ಅಲ್ಸರು, ಅಲ್ಸರ್ ಅನ್ನೋದು ಅಸ್ತಮಾ ಪ್ರಾಬ್ಲಮ್, ಉಸಿರಾಡೋದು ತೊಂದ್ರೆ, ಶೀತ ಕೆಮ್ಮು ಜ್ವರ ಇದ್ದಂಗೆ ಎಲ್ರಿಗೂ ಕಾಮನ್ ಆಗೋಗ್ಬಿಟ್ಟಿದೆ.
ಹೌದು.
Sugar is very very common, sugar very common.
ಹೌದು. Hmm.
So ನೀವು ಆ ಮೆಡಿಸಿನ್ ಕೊಡುವಂಥದ್ದು ಅಮೌಂಟ್ ಅನ್ನ ನೀವು ಆಯಿಲಿಗೆ ಕೊಟ್ರೆ ನಿಮ್ಮ ಆಯಸ್ಸು ವೃದ್ಧಿ ಆಗುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ತಿಂಗಳಿಗೆ ನೀವು ಒಂದು ಫ್ಯಾಮಿಲಿ ನನ್ ನಿಮ್ದಲ್ಲ ಅಂತ ಒಂದು ಐನೂರರಿಂದ ಏಳ್ನೂರು ರೂಪಾಯಿ ಎಕ್ಸ್ಟ್ರಾ ಒಂದು ಒಳ್ಳೆ ಎಣ್ಣೆನ ತೆಗೆದುಕೊಂಡು ನಿಮ್ಮ ಹೆತ್ತವರ, ನಿಮ್ಮ ಮಕ್ಕಳ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ.
ಹ್ಮ್. ಹೌದು.
ನನ್ನ ರಿಕ್ವೆಸ್ಟ್ ಅಷ್ಟೇ, ನೀವು ರಿಫೈನ್ಡ್ ಆಯಿಲು ಮತ್ತೆ ನಾನ್ ರಿಫೈನ್ಡ್ ಆಯಿಲ್ಗೂ ಗಮನ ಕೊಟ್ಟಾಗ ನಿಮಗೆ ಬೇಕಾಗಿರುವಂತದ್ದು ನಿಮ್ಮ ತಿಂಗಳ ಬಜೆಟ್ನಲ್ಲಿ ಏಳ್ನೂರಿಂದ ಬೇಡ ಮ್ಯಾಕ್ಸಿಮಮ್ ಒಂದ್ ಸಾವಿರ ರೂಪಾಯಿ ಅನ್ಕೊಳ್ಳಿ. ಒಂದ್ ಸಾವಿರ ರೂಪಾಯಿ ಖಾದ್ಯ ತೈಲಕ್ಕೆ ವಿನಿಯೋಗ ಮಾಡಿ. ನಿಮ್ಗೆ ಆ ಒಂದ್ ಸಾವಿರ ರೂಪಾಯಿ ಹೆವಿ ಆಗಲ್ಲ. ನೀವು ಆರೋಗ್ಯ ಕೆಟ್ಟದಾಗ ಲಕ್ಷಾಂತರ ರೂಪಾಯಿ ನೀವು ಹಾಸ್ಪಿಟ್ಲ್ ಕೊಡ್ತಿರಲ್ಲ, ಅದ್ರದ್ದೊಂದು ಪಾರ್ಟ್ ಪೇಮೆಂಟ್ ಒಂದು ಇ ಎಂ ಐ ಅನ್ಕೊಂಡು ಒಂದ್ ಸಾವಿರ ರೂಪಾಯಿ ನೀವು ಎಲ್ಲರಿಗೂ ಇಲ್ಲೇ ತಗೋಬೇಕು ಅಂತಿಲ್ಲ. ದೇಶದ ಯಾವುದೇ ಮೂಲೆಯಲ್ಲಿ ಗಾಣದ ಎಣ್ಣೆ ಸಿಗ್ತಾ ಇದೆ ಅಂದ್ರೆ ಎಕ್ಸ್ಟ್ರಾ ನೂರು ರೂಪಾಯಿ ಇಲ್ಲ, ಐನೂರು ರೂಪಾಯಿ, ಸಾವಿರ ರೂಪಾಯಿ ಆದ್ರೂ ಪರವಾಗಿಲ್ಲ, ಅದನ್ನ ತೆಗೆದುಕೊಂಡು ಯೂಸ್ ಮಾಡ್ಕೊಳ್ಳಿ, ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ, ಅದು ನಿಮ್ಮನ್ನ ಕಾಪಾಡುತ್ತೆ.
ಹ್ಮ್. ಹೌದು.
ನೀವು ಒಂದ್ ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಗಾಣದ ಎಣ್ಣೆ ತಗೊಳ್ಳೋದು ನಿಮ್ಮ ಆರೋಗ್ಯ ನೀವೇ ಕಾಪಾಡ್ಕೊಂಡಂಗೆ.
ಹ್ಮ್. ಹೌದು. ಇವತ್ತು ಸ್ವತಂತ್ರ ಭಾರತದಲ್ಲಿ ಆರು ಲಕ್ಷ ಹಳ್ಳಿಗಳಲ್ಲಿ ಗಾಣದ ಎಣ್ಣೆ ಇತ್ತು, ಎಣ್ಣೆ ತೆಗೆಯುವಂತ ಗಾಣ ಇತ್ತು.
ಇದು ಏಯ್ಟಿ ಎಂಬತ್ ನಲ್ವತ್ ನಲ್ವತ್ತು ವರ್ಷದಿಂದ ಇತ್ತು.
ಅದು ಏಟೀಸ್ ವರೆಗೂ ಕಂಟಿನ್ಯೂ ಆಯ್ತು ಅಂತ ಹೇಳ್ತಾರೆ.
ಹೌದು ಸರ್.
ಅದಾದ್ಮೇಲೆ ಇವತ್ತು ಗಾಣದಿಂದ ಎಣ್ಣೆ ತೆಗೆಯುವಂಥದ್ದು ನಶಿಸೋಗ್ಬಿಟ್ಟಿದೆ.
ಸೊ ಊರಿಗೊಂದು ಗಾಣ ಇತ್ತು, ಅವಾಗ ಕೊಟ್ಟು ಕೊಟ್ಟು ತಗೊಳ್ತಿದ್ರು, ವ್ಯಾಪಾರ ಇರ್ತಿರ್ಲಿಲ್ಲ.
ಹಾ. ಹೌದು. ಹೌದು.
ನಮ್ಗೆ ನಾನು ಎಳ್ಳು ಬೆಳೆದಿದ್ದೀನಿ, ನೀನ್ ಸೂರ್ಯಕಾಂತಿ ಬೆಳೆದಿದ್ದೆ, ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ, ಅದು ಬೆಲೆಗೆ ಏನಿತ್ತು ಮಾರ್ಕೆಟ್ ಬೆಲೆ ಮಾಡ್ಕೊಂಡು ಎಕ್ಸ್ಚೇಂಜ್ ಮಾಡ್ಕೊಂತಿದ್ದು.
ಎಕ್ಸ್ಚೇಂಜ್ ಮಾಡ್ಕೊತಿದ್ವಿ ಅವಾಗ. ಹೌದು. ಹೌದು.
ಸೊ ಮನುಷ್ಯ ಪರಮ ಸ್ವಾರ್ಥಿ ಆಗಿರೋ ಕಾರಣ ಇವತ್ತು ಆ ಗಗನಕ್ಕೆ ಹೋಗಿದೆ ಎಲ್ಲ ಬೆಲೆಗಳು.
ಹಾ. ಹೌದು.
ಈ ಭೂಮಿ ಎಂತದ್ದು ಅಂದ್ರೆ ನಾಲ್ಕು ವಸ್ತುಗಳು ಮಾರಾಟಕ್ಕೆ ಇರ್ಲಿಲ್ಲ ಸರ್. ಒಂದು ಶಿಕ್ಷಣ ಮಾರಾಟಕ್ಕೆ ಇರ್ಲಿಲ್ಲ, ಇನ್ನೊಂದು ಆಹಾರ ಮಾರಾಟಕ್ಕೆ ಇರ್ಲಿಲ್ಲ, ಇನ್ನೊಂದು ನ್ಯಾಯ ಮಾರಾಟಕ್ಕೆ ಇರ್ಲಿಲ್ಲ, ಇದು ಇವತ್ತು ಮೂರು ಹಂಡ್ರೆಡ್ ಪರ್ಸೆಂಟ್ ಕಮರ್ಷಿಯಲ್ ಆಗಿದೆ.
ಹೌದು.
ಹಂಡ್ರೆಡ್ ಪರ್ಸೆಂಟ್ ಬಿಸ್ನೆಸ್ ಇವತ್ತು ಟಾಪ್ ಒನ್ ಲೀಡ್ ಮಾಡ್ತಾ ಇರೋದು ಇದೇ ಮೂರು. ಒಂದು ಮೆಡಿಸಿನ್, ಒಂದು ಎಜುಕೇಶನ್, ಇನ್ನೊಂದು ಫುಡ್. ಫುಡ್ ಇನ್ನೊಂದು ನಮ್ಮ ಫ್ರೀಯಾಗಿ ಸಿಗ್ತಾ ಇದ್ದಂಥದ್ದು ಇನ್ನೊಂದು ಟ್ರಾನ್ಸ್ಪೋರ್ಟೇಷನ್.
ಹಾ.
ನಮ್ಮ ಎತ್ತಿನ ಗಾಡಿಗಳಲ್ಲಿ, ಒಂಟೆಗಳಲ್ಲಿ, ಕುದುರೆಗಳಲ್ಲಿ ಟ್ರಾನ್ಸ್ಪೋರ್ಟೇಷನ್ ಆಗೋದು.
ಹೌದು.
ಇವತ್ತು ನಮ್ಮ ಮನೆಯಿಂದ ನೂರ್ ನೂರ ಐವತ್ತು ಅಡಿ, ಇನ್ನೂರು ಅಡಿ ಇರುವಂತ ಒಂದು ಅಂಗಡಿಗೆ ಹೋಗಿ ಬರ್ಬೇಕು, ನಾವು ಬೈಕ್ ಎತ್ಕೊಂಡು ಹೋಗ್ತೀವಿ. ಎರಡು ರೂಪಾಯಿ ಖರ್ಚಾಗುತ್ತೆ.
ಹೌದು.
ಒಂದ್ ರೂಪಾಯಿ ಮಿನಿಮಮ್ ಖರ್ಚಾಗುತ್ತೆ. ಅಷ್ಟು ಪೆಟ್ರೋಲ್ ಹೋಗಿ ಬರ್ಬೇಕು. ನಾವು ನಡ್ಕೊಂಡು ಹೋಗಲ್ಲ, ಬೈಕ್ ತಗೊಂಡು ಹೋಗ್ತೀವಿ.
ಹೌದು. ಬೈಕ್ ತಗೊಂಡು ಹೋಗ್ತೀವಿ ನಾವು. ಎಲ್ಲಿಗೂ ನಡೆಯೋದೇ ಇಲ್ಲ, ನಡೆಯೋದೆಲ್ಲ ಬಿಟ್ಟು ಬಿಟ್ಟಿದ್ದೀವಿ.
ಮುನ್ನೂರು ಮೀಟರ್ ಇದು, ಮುನ್ನೂರು ಮೀಟರ್ ಇದು ನಾವು ಬೈಕ್ ತಗೊಂಡು ಹೋಗ್ತೀವಿ. ಈ ನಾಲ್ಕು ಈ ನಾಲ್ಕು ಈ ಬ- ಭೂಮಿ ಮೇಲೆ ಮೋಸ್ಟ್ ಕಮರ್ಷಿಯಲ್ ಬಿಸ್ನೆಸ್ ಈ ನಾಲ್ಕಾಗಿದೆ.
ನಟರಾಜ್ ತುಂಬಾ ವರ್ಷ ಆಗೋದು. ಓಕೆ ಸರ್, ಈಗ ನಾವು ಒಂಚೂರು ಈ ಕೊಬ್ಬರಿ ಎಣ್ಣೆ ಮಾಡೋದನ್ನ ನೋಡೋಣ.
ಖಂಡಿತ ಸರ್.
ಹಾಗೆ ಎಳ್ಳೆಣ್ಣೆ ಮಾಡೋದನ್ನ ಒಂದ್ ಸ್ವಲ್ಪ ನೋಡೋಣ.
ನಮ್ಮ ಬ್ರದರ್ ಇದ್ದಾರೆ, ಅವರೇ ಪ್ಲಾಂಟ್ ಇನ್ಚಾರ್ಜ್
ಹೌದು. ಬನ್ನಿ ಸರ್, ನಿಮ್ಮ ಹೆಸರು?
ಕೀರ್ತಿ ಅಂತ.
ಕೀರ್ತಿ, welcome. ಈ ಪ್ಲಾಂಟ್ ಎಲ್ಲ ನೀವೇ ನೋಡ್ಕೊಳೋದಾ?
ಪೂರ್ತಿ ಅವರೇ ಇನ್ಚಾರ್ಜ್.
ಇದೆಲ್ಲ ಪ್ರೊಡಕ್ಷನ್ ಎಲ್ಲ ಮೇಂಟೆನೆನ್ಸ್ ನಿಮ್ದೆ?
ಎ ಟು ಝೆಡ್ ಇವರೇ ನೋಡಿ.
ಹಾ ಹಾ. ಒಂದ್ ಸ್ವಲ್ಪ ಈಗ ಕೊಬ್ಬರಿ ಎಣ್ಣೆ ತೆಗೆದನ್ನ ಯಾವ ರೀತಿ ಅಂತ ನೋಡ್ಕೊಂಡ್ ಬರೋಣ.
ಆಲ್ರೆಡಿ ಲೋಡ್ ಆಗಿರಬೇಕು, ಸ್ಟಾರ್ಟ್ ಮಾಡ್ತಾರೆ ಸ್ಟಾರ್ಟ್ ಮಾಡ್ತಾರೆ.
ಲೋಡ್ ಆಗಿದ್ಯಾ? ಹಾ ಹಾ.
ಹಾ, ಲೋಡ್ ಆಗಿದೆ.
ಇಲ್ಲ, ಹುಚ್ಚೆಳ್ಳು ಇದೆಯಾ?
ಹುಚ್ಚೆಳ್ಳು ಇದು ಹಿಂದೆ ಬಹಳ ಉತ್ತರ ಕರ್ನಾಟಕದಲ್ಲಿ ಹುಚ್ಚೆಳ್ಳು ಇಡ್ಲಿ ಮಾಡ್ಲಿಕ್ಕೆ ಮಾಡಿರುವಂತದ್ದು. ಹೆಣ್ಮಕ್ಳು ಋತುಮತಿ ಆದಾಗ ತುಂಬಾ ಜನ ಇದನ್ನ ಯೂಸ್ ಮಾಡ್ತಾರೆ. ಜಾಯಿಂಟ್ ಪೇನ್ಗೆ ಮತ್ತೆ ಹಸಿ ಚಟ್ನಿ ಪುಡಿಗೆ ಉಪಯೋಗಿಸಿ ತುಂಬಾ ಉತ್ಕೃಷ್ಟವಾದ ಎಣ್ಣೆ ಸರ್ ಹುಚ್ಚೆಳ್ಳು. ಒಳ್ಳೆ ಪರಿಮಳ ಇದೆ. ಇವತ್ತು ಪರಿಶುದ್ಧವಾದ ಹುಚ್ಚೆಳ್ಳು ಎಂಟುನೂರು ರೂಪಾಯಿ ಕೊಟ್ಟರು ಸಿಗೋದಿಲ್ಲ.